ಕರ್ನಾಟಕ ರಾಜ್ಯದಾಗ 33 ಮಂತ್ರಿಗಳ್ದಾಗ ಒಬ್ಬ ಮಂತ್ರಿ ಅದ್ಭುತ ಅದಾನ್ರಿ. ನಾ 33 ಮಂತ್ರಿಗಳ್ದ ಸಂದರ್ಶನ ತೊಗೊಂಡು, ಆದ್ರೆ ಇವನೆಂಥ ಮಂತ್ರಿ ಅಂಥೇಳಿ ವಿಚಿತ್ರ ಅನ್ಸಾಕತೈತಿ ನನಗೆ. ಈ ಮಂತ್ರಿ ಯಾವ ಜಿಲ್ಲೆಗೆ ಹೋಗ್ತಾನೆ ಇವನಂಗೆ ಸ್ವಾಗತ ಯಾರಿಗೂ ಮಾಡೋದಿಲ್ಲ. ಸಾವಿರಾರು ಜನ ಏರ್ಪೋರ್ಟ್ಗೆ ಹೋಗಿ ತೂಗಿ ಬೀಳ್ತಾರ, ಸಾವಿರಾರು ಜನ ಹಾರ್ ತುರಾಯಿ ಹಾಕ್ತಾರ, ಎಷ್ಟೋ ಜನ ಶಾಲ ಬೇಂಡ ಬಾಜಾ ತೊಗೊಂಡು ಬಂದ ಹಲಿಗಿ ಬಾರ್ಸ್ಕೋತ ತಮ್ಮ ಝಾಂಚ್ ಪದಕದಿಂದ ಸ್ವಾಗತ ಮಾಡ್ತಾರ. ಇವನೆಂಥ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ರೀ? ಬಾಯಾಗ ಮುಖ್ಯಮಂತ್ರಿ ಅಂತ ಬರಾಕತೈತಿ, ಮತ್ತು ಏನು ಯಾವಾಗ ಮುಖ್ಯಮಂತ್ರಿನೂ ಆಗ್ಬೋದು ಹೇಳಕ್ಕೆ ಬರಂಗಿಲ್ಲ. ಈ ಮಂತ್ರಿ ನೋಡ್ರಿ, ಕರ್ನಾಟಕ ರಾಜ್ಯದಾಗ ಬಡ ವಿದ್ಯಾರ್ಥಿಗಳಿಗೆ ಎಷ್ಟೊಂದು ಶಿಕ್ಷಣ ಸಲುವಾಗಿ ಸಾವಿರಾರು ಸ್ಕೀಮ್ಗಳನ್ನು ತನ್ನ ಖಾತೆಯಿಂದ ಬಿಡುಗಡೆ ಮಾಡಿಸಿದ್ದು ಒಂದು ಇತಿಹಾಸ. ಕರ್ನಾಟಕ ರಾಜ್ಯದಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡಿದಂಥ ಈ ವ್ಯಕ್ತಿ ಯಾರು ಎಷ್ಟು ವಿದ್ಯೆ ಕಲಿತರೂ ಸಹಿತ ಸರ್ಕಾರದಿಂದ ಅದರ ಫೀಸನ್ನು ತುಂಬ್ತೀವಿ, ಯಾವುದೇ ಭೀಕರ ಕಾಯಿಲೆ ಆದರೂ ಸಹಿತ ಅರ್ಧದಷ್ಟ ವೆಚ್ಚವನ್ನು ನಮ್ಮ ಇಲಾಖೆಯಿಂದ ಕೊಡ್ತೀವಿ. ಎಷ್ಟೋ ವಿದೇಶಕ್ಕೆ ಹೋಗ್ರಿ ನೀವು, ವಿದೇಶಕ್ಕೂ ಸಹಿತ 25 ಲಕ್ಷ ರೂಪಾಯಿ ನಿಮಗೆ ವಿದೇಶ ಶಿಕ್ಷಣ ಕೊಡ್ತೀವಿ ಅಂಥೇಳಿ ಹೊಸ ಹೊಸ ಸ್ಕೀಮ್ಗಳನ್ನು ಮಾಡಿ ಮತ್ತೊಂದು ಸ್ಕೀಮ ಮಾಡಿದಾರೆ ಈ ಮಂತ್ರಿ. ಡ್ರೈವರ್ ಡ್ರೈವರಾಗಿ ಉಳಿಬಾರ್ದು, ಡ್ರೈವರ್ ಮಾಲಕ ಆಗ್ಬೇಕು. ಇವನೆಂಥ ಮಂತ್ರಿ ರೀ? ನೋಡ್ರಿ, ಇಚ್ಛಾಶಕ್ತಿ ಬೇಕು, ಹೃದಯವಂತ ಬೇಕು. ಸರ್ಕಾರದ ಚುಕ್ಕಾಣಿ ಹಿಡಿದಂಥ ಖಾತೆಗೆ ಏನು ಪರಿಣಾಮಕಾರಿ ಬಡವರಿಗೆ ಮಾಡಬೇಕನ್ನೋದು ಎಷ್ಟೊಂದು ಸ್ಟಡಿ ಮಾಡಿ ಆ 3 ಪ್ರಮುಖ ಖಾತೆಗಳನ್ನ ತೆಗೆದುಕೊಂಡಂಥ ಇದೇ ಕರ್ನಾಟಕದ ಅಪರೂಪದ ಅದ್ಭುತ ಮಂತ್ರಿ ಅಂದರೆ ಇದೇ BZ Zameer Ahmed Khan. Patna ವಿಚಾರ ಮಾಡ್ತೀರಿ ಕಾಕ, BZ Zameer Ahmed ಖಾನ್ದ ಮತ್ತೊಮ್ಮೆ ಹೇಳತ್ತಿಲ್ಲ ಅಂಥೇಳಿ. ಯಾಕಂದ್ರೆ ಅಲ್ಲಿ ಹೌಸಿಂಗ್ ಬೋರ್ಡ್ಗೆ ಹೋದ್ನಿ, ಕೊಳಗೇರಿ ನಿಗಮಕ್ಕೆ ಹೋದ್ನಿ, ವಕಫ್ ಬೋರ್ಡಿಗೆ ಹೋದ್ನಿ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮಕ್ಕೆ ಹೋದ್ನಿ. ಬೆಳಗ್ಗೆ 8ರಿಂದ ಮೀಟಿಂಗುಗಳು ಚಾಲೂ ಮಾಡಿದಂದ್ರೆ ಈ BZ Zameer Ahmed Khan ರಾತ್ರಿ 10 ಗಂಟೆಯವರೆಗೆ ಸಾವಿರಾರು ಅಧಿಕಾರಿ ಮತ್ತು ಸಾವಿರಾರು ದೂರು ದುಃಖ ದುಮ್ಮಾನಗಳ ಜೊತೆಗೆ ಮೀಟಿಂಗ್ ಮಾಡ್ತಾನೆ. ಊಟಕ್ಕೆ ಸಹಿತ ಪುರ್ಸತ್ತಿಲ್ಲ, ಯಾರನ್ನೂ ಸಹಿತ ನಾರಾಜ ಮಾಡುವುದಿಲ್ಲ, ನಿರಾಶೆ ಮಾಡುವುದಿಲ್ಲ. ತಕ್ಷಣ ಅವರ ಏನೋ ಅರ್ಜಿ ತೆಗೆದುಕೊಂಡು ಅಲ್ಲೇ ಶಾಂಕ್ಷನ್ ಮಾಡುವಂಥ ಇವನೆಂಥ ಕರ್ನಾಟಕ ರಾಜ್ಯದ ಒಂದು ಅದ್ಭುತ ಮಂತ್ರಿ ರೀ BZ Zameer Ahmed Khan. Zameer Ahmed Khan ಕಡೆ ಯಾವ ಜಾತಿ ಇಲ್ಲ, ಜಮೀರ್ ಅಹ್ಮದ್ ಖಾನ್ ಕಡೆ ಯಾವುದೇ ಭೇದ ಭಾವ ಇಲ್ಲ. ಜಮೀರ್ ಅಹ್ಮದ್ ಖಾನ್ ಇರ್ಷಿ ರಾಜಕಾರಣ ಮಾಡವಲ್ಲ. ಹೋಗ್ರೊಮ್ಮೆ ವಿಕಾಸ್ ಸೌಧಕ್ಕೆ, ಎರಡನೇ ಮಹಡಿಯಾಗ ಹೋಗ್ರಿ, ತಕ್ಷಣ ಸ್ವಾಗತ ಮಾಡಕ್ಕೆ ಅವರು ಬೆಂಬಲಿಗರಿರ್ತಾರ. ನೀವು ಚಾಮರಾಜಪೇಟೆ ಕಚೇರಿಗೆ ಹೋದ್ರಂತೂ ನಿಮ್ಮನ್ನ ಬಿಡುವುದೇ ಇಲ್ಲ. ಆಮೇಲೆ ನೀವು ಯಾವುದೇ ಅವರ ವಸತಿ ನಿಗಮ ಮತ್ತು ಕೊಳಗೇರಿ ನಿಗಮ, ವಕಫ್ ಬೋರ್ಡು, ಹಜ್ ಭವನು, ಅಲ್ಪಸಂಖ್ಯಾತರ ನಿಗಮಕ್ಕೆ ಎಂದಾದರೂ ಜಮೀರ್ ಅಹ್ಮದ್ ಖಾನ್ ಅದಾರ ಅಂತೇಳಿ ಹೋದ್ರಂದ್ರೆ ಎಲ್ಲಿಂದ ಬಂದಿರಿ, ತೊಗೊಂಬರಿ ಇಲ್ಲಿ ನಿಮ್ಮ ಅರ್ಜಿ ಏನೈತಿ ಅದ್ರ ಮೇಲೆ ಬರೆದು ಕೊಡ್ತಾರೆ ರೀ. ಆನ್ the spot ಆದೇಶ ಮಾಡುವಂಥ ಕರ್ನಾಟಕ ರಾಜ್ಯದ 33 ಮಂತ್ರಿಗಳಲ್ಲಿ ಏಕೈಕ ಮಂತ್ರಿ ಅಂದ್ರೆ ಇದೇ BZ Zameer Ahmed Khan. ಯಾವುದೇ ಜಿಲ್ಲೆಗೆ ಬರಾಕತಾನಂದ್ರೆ ಏರ್ಪೋರ್ಟ್ ಅಲ್ಲ, ಬಸ್ ಸ್ಟ್ಯಾಂಡ, ಅವನ ಕಾರ್ಗಳು ಹೂವಿನ ಸುರಿಮಳೆ. ನಾವು ನೋಡಿ ವಿಚಿತ್ರ ಅದು, ಈ ಮಂತ್ರಿಗೆ ಇಷ್ಟ್ಯಾಕೆ ಸ್ವಾಗತ ಕೊಡ್ತಾರ. ಹಚ್ಕೊಂಡು ಮಾತಾಡ್ತಾನ್ರಿ, ಪ್ರೀತಿಯಿಂದ ಮಾತಾಡ್ತಾನೆ ಎಲ್ಲರಿಗೂ. ಅವನ ಆಪ್ತ ಕಾರ್ಯದರ್ಶಿಗಳು ನೋಡ್ರಿ ಹೆಂಗದಾರ. ಸಾಹೇಬರು ಇರಲಿಲ್ಲ ಅಂದ್ರೆ ಅವರು ಸಹಿತ ಕೆಲಸ ಮಾಡುವಂಥ ಒಂದು ಶಕ್ತಿ ಅವರ ಆಪ್ತ ಕಾರ್ಯದರ್ಶಿ ಕೊಟ್ಟಂಥ ಮಂತ್ರಿ. ಪ್ರತಿಯೊಂದು ಸಾರಿ ಮಂತ್ರಿ ನನ್ನ ಭೇಟಿ ಆಗೋದು ಅವಶ್ಯಕತೆ ಇಲ್ಲ. ಆಪ್ತ ಕಾರ್ಯದರ್ಶಿಗಳಿಗೂ ಸಹಿತ ಪವರ್ ಕೊಟ್ಟಂಥ ಸಣ್ಣಪುಟ್ಟ ಕೆಲಸಗಳನ್ನ ಸಂಬಂಧಪಟ್ಟ ಇಲಾಖೆಗಳಿಗೆ ಆ ದೂರನ್ನು ದಾಖಲಿಸಿ ಅಲ್ಲಿ ಏನಾಗೈತಿ ಅನ್ನೋ ಫಾಲೋ ಅಪ್ ಮಾಡಿ ಆದೇಶ ಕೊಡಿಸುವಂಥ ಕರ್ನಾಟಕ ರಾಜ್ಯದ BZ Zameer Ahmed ಖಾನ್ಗ ಒಂದು ಸಾರಿ ಹೋಗಿ ಭೇಟಿಯಾಗ್ರಿ. ಉತ್ತರ ಕರ್ನಾಟಕದಲ್ಲಿ 20 ಶಾಸಕರನ್ನು ತಯಾರು ಮಾಡುವಂಥ ಇದೇ ಅಲ್ಪಸಂಖ್ಯಾತರ ನಾಯಕನಾದಂಥ BZ Zameer Ahmed ಖಾನನ ಸ್ಟೋರಿ ಕಣ್ಣಾರೆ ಕಣ್ಣಿಟ್ಟು ನೋಡಿದೀವಿ. ಪ್ರತಿಯೊಂದು ಸಲ ಹೋಗಿ ಫಾಲೋ ಅಪ್ ಮಾಡಿದ್ದೀವಿ. ಎಲ್ಲೆಲ್ಲಿ ಮೀಟಿಂಗ್ ಮಾಡ್ತಾರಂಥೇಳಿ ಗಪ್ಚುಪ್ ಹೋಗಿ ಅಡಿಗೆ ನಿಂತು ನೋಡಿದೀವಿ. ಆದ್ರೆ ಜನರೋ ಜನ ಅಲ್ಲಿ ಎಲ್ಲರೂ ಏನಾತ್ರಿ ಅಮ್ಮವ್ರ ಒಳಗೆ ಹೋಗಿದ್ರಿ ಸಾಹೇಬ್ರ ಕಡೆ ಕೆಲಸ ಆತೇನಂದಾಗ, ನಮ್ಮ ಕೆಲಸ ಆಗೈತೆ ನೋಡ್ರಿ, ನಮ್ಮ ಕೈಯಾಗ ಬರೆದು ಕೊಟ್ಟಾರು, ಇನ್ನು ಸಂಬಂಧಪಟ್ಟ ಇಲಾಖೆಗೆ ಹೋಗ್ಕೋ ಅಂತಾರ್ರಿ. ಯಾರಿಗೆ ಸರ್ಕಾರದಿಂದ ನೆರವು ಕೊಡೋ ಸಲುವಾಗಿ ಹೆಚ್ಚು ಕಡಿಮೆ ಆತಂದ್ರೆ ಪಟ್ನ ಕಿಸೆ ಕೈ ಹಾಕಿ 10-20 ಸಾವಿರ ರೂಪಾಯಿ ಕೊಡುವಂಥ ಮಂತ್ರಿ ನೋಡಿರಿ ಎಲ್ಲರೇ. ವಿಜಯಪುರದಾಗ ಒಂದು ಪಾಪ ಬಡು ಸೈಕಲ್ ಅಂಗಡಿ, ಅವ ಅಂಗಡಿ ಸುಟ್ಟು ಹೋತವಂದು. ಸರ್ಕಾರದಿಂದ ನನಗೆ ಏನಾರ ಸಹಾಯಧನ ಕೊಡ್ರಿ ಅಂತ ಕೇಳಿದಾಗ ಸರ್ಕಾರದ ಸಹಾಯಧನ ಅರ್ಜಿ ಕೊಡು, ಅದು ಆಮೇಲೆ ಬರ್ತೈತಿ, ಇದನ್ನು ತಗೋ 1 ಲಕ್ಷ ರೂಪಾಯಿ ಅಂತ ಹೇಳಿದಂಥ ವ್ಯಕ್ತಿ ಕೇಳಿರಿ ಎಲ್ಲರೇ. ಸಾಮಾಜಿಕ ಚಟುವಟಿಕೆ ಬೇಕ್ರಿ, ಹೃದಯವಂತ ಬೇಕು, ಇಚ್ಛಾಶಕ್ತಿ ಬೇಕು. ದಾನದ ಮೂಲಕ ನಾವು ಇವತ್ತು ಗೆಲ್ಲಬೇಕು. ಸೂಫಿ ಸಂತರ ನಾಡು, ಅನ್ನ ಬಸವಣ್ಣರ ನಾಡಿನಲ್ಲಿ ಇಂಥ BZ Zameer Ahmed ಖಾನ್ಗೆ ದೈನಂದಿನವಾಗಿ ಅಲ್ಲಿ ಆಶೀರ್ವಾದ, ಆಯುಷ್ಯ ಅವ್ರಿಗೆಲ್ಲರೂ ತಲೆ ಮೇಲೆ ಹರಕೆನ ಹೊತ್ತಾತಾರೆ. ಇಂಥ ಪ್ರೀತಿ ಗಳಿಸುವಲ್ಲಿ ಜನಪ್ರಿಯಗೊಳ್ಳುವಂಥ ಶಾಸಕ ಮತ್ತು ಮಂತ್ರಿ ಇವತ್ತು ಕರ್ನಾಟಕದಲ್ಲಿಯೂ ಅಪರೂಪಕ್ಕೆ ಒಂದು 3ರಿಂದ 4 ಜನ ಅದಾರ. ಆ 3 ಜನರದ ಸ್ಟೋರಿ ಹೇಳೇನಿ. ಈ BZ Zameer Ahmed ಖಾನ್ದ 3ನೇ ಸಾರಿ ಹೇಳಾಕತ್ತೀನಿ, 4ನೇ ಸಾರಿ ಪೂರ ಗ್ರೌಂಡ್ ರಿಪೋರ್ಟ್, ಬಯೋಗ್ರಫಿ ಒಂದು ಕಿರುಚಿತ್ರ ತಯಾರು ಮಾಡುವ ಸಲುವಾಗಿ ಹೊಂಟೇನಿ. ಆ ಕಿರುಚಿತ್ರ ತಯಾರು ಮಾಡ್ತಂದ್ರೆ ಕರ್ನಾಟಕದಾಗ ಪ್ರತಿಯೊಬ್ಬರು ನೋಡ್ತೀರಿ. BZ Zameer Ahmed ಖಾನದ ಇತಿಹಾಸ, BZ Zameer Ahmed Khan ಬೆಳೆದ ಬಂದ ದಾರಿ, BZ Zameer Ahmed Khan ಯಾವ ರೀತಿ ರಾಜಕೀಯ ಪ್ರವೇಶ, ಬಡತನದ ಕಷ್ಟ ಇದ್ದರೂ ಸಹಿತ ಇವತ್ತು ಉನ್ನತ ಸ್ಥಾನಕ್ಕೆ ಹೋದರೂ ಸಹಿತ ಬಡತನದವ್ರ ಜೊತೆನ ಜೀವನ ಸಾಗಿಸುವಂಥ ಇವನಂಥ ಕರ್ನಾಟಕದ ರಾಜ್ಯದ ಏಕೈಕ ರಾಜಕಾರಣಿ. ಅವನ ಸಂಪೂರ್ಣ ಡೀಟೇಲ್ಸ್ ಬಯೋಗ್ರಫಿ ಕಿರುಚಿತ್ರದ ಮುಖಾಂತರ ರಾಜ್ಯಾದ್ಯಂತ ಇವತ್ತು ಬಿಡುಗಡೆಗೊಳಿಸುವ ಸಲುವಾಗಿ ನಾವು ಪಣ ತೊಟ್ಟೇವಿ. ಅನೇಕ ಗ್ರೌಂಡ್ಸ್ಗಳನ್ನು ಕಲೆಕ್ಟ್ ಮಾಡಾಕತ್ತೀವಿ. ಇವತ್ತು ಬೀದರ್ದಲ್ಲಿ ಹೋಗ್ರಿ BZ Zameer ಅಂತಾರ, ಗುಲ್ಬರ್ಗದಾಗ ಹೋಗ್ರಿ BZ Zameer Ahmed ಅಂತಾರ, ಯಾದಗಿರಿದಾಗ ಹೋಗ್ರಿ ಥೈ ಥೈ ಕುಣಿತಾರ, ಬಿಜಾಪುರ ಬಾಗಲಕೋಟದಾಗಂತೂ BZ Zameer ಅಣ್ಣ ಬಂದ್ರೆ ನಾವು ಅವ್ರು ಹೇಳಿದವರಿಗೆ ಓಟ್ ಹಾಕ್ತೀವಿ ಅಂತಾರ. ಇದೇ ಮತ್ತು ಧಾರವಾಡ ಬೆಳಗಾವಿಗೆ ಬನ್ರಿ, ಲಕ್ಷಾಂತರ ಅಭಿಮಾನಿಗಳದಾರ.
ಧಾರವಾಡದಿಂದ ಹಾವೇರಿಗೆ ಹೋಗ್ರಿ, ಇನ್ಚಾರ್ಜ್ ಮಿನಿಸ್ಟರ್ ಇದ್ದವ್ರ ಹಾವೇರಿ ಜನ ನಮಗೆ ದೇವ್ರಿ, ಇದೇ BZ Zameer Ahmed Khan ಅಂತಾರ. ದಾವಣಗೆರೆಗೆ ಹೋಗ್ರಿ, ಮಂಗಳೂರದ ಘಟನೆ ತೋರ್ಸಾಕತನ, ಒಂದ ಕ್ಲಿಪ್ಪಿಂಗ್ ಹಾಕಾಕತನ ಇವತ್ತ. ಮಂಗಳೂರು ವಿಮಾನ ನಿಲ್ದಾಣ ಇಳಿದ ತಕ್ಷಣ ಮಂಗಳೂರು ಶೈಲಿಯ ವಾದ್ಯಮೇಳದೊಂದಿಗೆ ಸ್ವಾಗತ ಮಾಡಿಸುವಂಥ ಜನ ಅಲ್ಲಿ ಲಕ್ಷಾಂತರ ಜನ ಸೇರಿ ಆ ನಾಯಕನನ್ನು ಹೆಂಗೆ ಹೊತ್ಕೊಂಡು ಹೊಂಟಾರ. ಎಷ್ಟು ಖುಷಿ ರೀ. ವಿಜಯಪುರದಾಗ 10 ದಿವಸ ಇದ್ದರು ವಿಜಯಪುರದಾಗ ಪ್ರತಿ ಮನೆ ಮಾತಾಗಿರುವಂಥ ಮನೆ ಮಗನಾಗಿರುವ BZ Zameer Ahmed Khan. ಇಂಥ ಇಚ್ಛಾಶಕ್ತಿಯುಳ್ಳ ಮಂತ್ರಿಗಳು ಬೇಕಲ್ರಿ ಕರ್ನಾಟಕದಾಗ. 3ರಿಂದ 4 ಮಂದಿ ಜನರಿಗೆ ಸುಲಭವಾಗಿ ಸಿಗುವಂಥ ಮಂತ್ರಿಗಳದಾರ. ಬೆಳಗಾವಿ ಜಿಲ್ಲೆಯಿಂದ ಇಬ್ಬರದಾರ, ಉತ್ತರ ಕರ್ನಾಟಕದಿಂದ ಇಬ್ಬರದಾರ, ಅಲ್ಲಿ ದಕ್ಷಿಣ ಕರ್ನಾಟಕದಿಂದ ಏಕೈಕ BZ Zameer Ahmed Khan ತಕ್ಷಣ ಸಿಗ್ತಾರ. ನಾವು ಅನೇಕ ಬಾರಿ ಹೋದಾಗ, ಅನೇಕ ಜನರ ಅಹವಾಲುಗಳನ್ನ ತೆಗೆದುಕೊಂಡು ಹೋದಾಗ ತಕ್ಷಣ ಇತ್ಯರ್ಥ ಮಾಡುವಂಥ, ತಕ್ಷಣ ಕೈಯಲ್ಲಿ ಆದೇಶ ನೀಡ್ತಾರಂದ್ರೆ ವಿಚಿತ್ರ ಅಲ್ರಿ. ಎಷ್ಟು 600 700 ಕಿಲೋಮೀಟರ್ದಿಂದ ಬಂದಿರ್ತಾರೆ, ಅಂಗವಿಕಲರು ಬಂದಿರ್ತಾರೆ, ಕಣ್ಣಿಲ್ದವ್ರು ಬಂದಿರ್ತಾರೆ, ಏನೇನೋ ತಮ್ಮ ತೊಂದರೆಗಳನ್ನ ತೊಗೊಂಡು ಬಂದಿರ್ತಾರೆ. ತಕ್ಷಣ ಅಲ್ಲಿ ಬಂದವರಿಗೆ ಸಾಂತ್ವನ ಹೇಳಿ ಆದೇಶ ಕೈಯಾಗ ಕೊಡುವಂಥ BZ Zameer Ahmed Khan ಕಿರುಚಿತ್ರ ಇನ್ನು ಕೆಲವೇ ದಿನಗಳಲ್ಲಿ ಬಿಡುಗಡೆ ಮಾಡ್ತೇವೆ ಕರ್ನಾಟಕ ರಾಜ್ಯಾದ್ಯಂತ. ಈ ನಾಯಕ ಮಹಾನಾಯಕ ಆಗ್ತಾನೆ. ಈ ನಾಯಕನಿಗೆ ಬಹಳ ಭವಿಷ್ಯ ಐತಿ. ಈ ನಾಯಕನಿಗೆ ಕರ್ನಾಟಕದ 7 ಕೋಟಿ ಜನರ ಆಶೀರ್ವಾದ ಐತಿ, ಪ್ರೀತಿ ಐತಿ, ವಿಶ್ವಾಸ ಐತಿ, ಹೃದಯದಿಂದ ಇವನಿಗೆ ಆಶೀರ್ವಾದ ಮಾಡ್ತಾರ. ಈ BZ Zameer Ahmed Khan ಕರ್ನಾಟಕದ ಒಂದು ದೊಡ್ಡ ಸ್ಥಾನದಲ್ಲಿ ಉನ್ನತ ಸ್ಥಾನಕ್ಕಾಗಿ ಅಲಂಕಾರಗೊಳ್ತಾನ. ಇದು ಖಡಕ್ ನಂಬರ್ 1 ಚಾನಲ್ದ ಭವಿಷ್ಯ ಐತಿ. ಈ ಕಾಕ ಯಾವ್ದು ಹೇಳಿ ಅನ್ನೋದು ಸುಳ್ಳಾಗಿಲ್ಲ. ಇನ್ನು ಕಿರುಚಿತ್ರದ ಮುಖಾಂತರ ಪ್ರತಿ ಮನೆ ಮನೆಗೆ ಜಮೀರ್ ಅಹಮದ್ ಖಾನ್ ಯಾರು ಅನ್ನೋದು ತೋರಿಸ್ಕೊಡ್ತೀನಿ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದೇ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ BZ Zameer Ahmed Khan ಕೊಟ್ಟಂಥ ಸಹಾಯಧನ, ತೆಗೆದುಕೊಂಡಂಥ ಫಲಾನುಭವಿಗಳು, ಆಸ್ಪತ್ರೆಗೆ ತೆಗೆದುಕೊಂಡಂಥ ದುಡ್ಡು, ಹಣ್ಣು ಮಾರೋರು, ದ್ರಾಕ್ಷಿ ಮಾರೋರು, ಹೂ ಮಾರೋರು, ಚಾ ಮಾರೋರು ಎಷ್ಟೆಷ್ಟು ದುಡ್ಡು ತೊಗೊಂದಿರಿ, ಅದನ್ನು ಎಷ್ಟು ಸ್ವಾವಲಂಬನ ಆಗಿದ್ದೀರಿ ಅನ್ನೋದು ಸ್ವಲ್ಪರಾಗ ನನಗೆ ತಿಳಿಸ್ತೀರಿ ಅನಿಸಿಕೆಗಳನ್ನು. ಹಾಗಾದ್ರೆ BZ Zameer Ahmed Khan ಆಯುಷ್ಯ ಹೆಚ್ಚಾಗಲಿ, ದೇವರು ಅವನಿಗೆ ಶಕ್ತಿ ಕೊಡಲಿ, ಅವನ ಮಗ ಜನಪ್ರಿಯಗೊಳ್ಳಲಿ ಭಾರತ ದೇಶದಲ್ಲಿ ಚಲನಚಿತ್ರದಲ್ಲಿ ಅನ್ನುವ ಹೃದಯದಿಂದ ಆಶೀರ್ವಾದ ಮಾಡ್ತೀರಿ. ಹಾಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ಕಡಕ ಸುದ್ದಿಯೊಂಗ ಕಾಕಾ ಬರ್ತಾನ. ನಮಸ್ಕಾರ.